ಹಸಗೂಸನ್ನ ತೋರಿಸಿ ಕೈ ಮುಗಿದ್ರೂ ಕೂಡ ನನ್ನ ಗಂಡನನ್ನ ಕೊಂದು ಹಾಕಿದ್ರು ಹೀಗಂತ ಭರತ್ ಭೂಷಣ್ ಪತ್ನಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಹೌದು, ಜಮ್ಮು ಕಾಶ್ಮೀರ ಪಹಲ್ಗಾಮ್ನಲ್ಲಿ ಉಗ್ರರ ರಣಭೀಕರ ಕೃತ್ಯಕ್ಕೆ ಬಲಿಯಾದ ಕನ್ನಡಿಗ ಭರತ್ ಭೂಷಣ್ ಮನೆಯಲ್ಲಿ ಶೋಕ ಮನೆ ಮಾಡಿದೆ. ಮನೆ ಮಗನನ್ನ ಕಳೆದುಕೊಂಡು ಇಡೀ ಕುಟುಂಬ ಶೋಕ ಸಾಗರದಲ್ಲಿ ಮುಳುಗಿದೆ. ದಾಳಿ ವೇಳೆ ನಡೆದ ಭಯಾನಕ ಅನುಭವವನ್ನ ಪತ್ನಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಸಣ್ಣ ಮಗು ಇದೆ, ಬಿಟ್ಬಿಡಿ ಅಂತ ಹೇಳಿ ಕೈ ಮುಗಿದ್ರು ಕೂಡ ನನ್ನ ಪತಿ ಮೇಲೆ ಶೂಟ್ ಮಾಡಿದ್ರು ಅಂತ ಹೇಳಿ ಭರತ್ ಭೂಷಣ್ ಪತ್ನಿ ಡಾಕ್ಟರ್ ಸುಜಾತ ಹೇಳಿದ್ದಾರೆ. ನೀವು ಇಲ್ಲಿ ಇಷ್ಟು ಖುಷಿಯಿಂದ ಹೇಗೆ ಇರಲಿಕ್ಕೆ ಸಾಧ್ಯ ಅಂತ ಪ್ರಶ್ನಿಸಿ ಉಗ್ರರು ನನ್ನ ಗಂಡನ ಮೇಲೆ ಶೂಟ್ ಮಾಡಿದ್ರು, ಗುಂಡೇಟಿನಿಂದ ಕೆಳಗೆ ಬಿದ್ರು, ಮೂರು ನಾಲ್ಕು ಸಲ ಮತ್ತೆ ಶೂಟ್ ಮಾಡಿದ್ರು ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ರು. ಇನ್ನು ನಾವು ಏಪ್ರಿಲ್ ಹದಿನೆಂಟಕ್ಕೆ ಕಾಶ್ಮೀರಕ್ಕೆ ಹೋಗಿದ್ವಿ. ಏಪ್ರಿಲ್ ಇಪ್ಪತ್ತೆರಡು ನಮ್ಮ ಪ್ರವಾಸದ ಕೊನೆಯ ದಿನ. ಅವತ್ತು ನಾವು ಪಹಲ್ಗಾಮ್ಗೆ ಭೇಟಿ ಕೊಟ್ಟಿದ್ವಿ. ಪಹಲ್ಗಾಮ್ ಬೈಸರನ್ ಹುಲ್ಲುಗಾವಲಿನಲ್ಲಿ ಕಾಲವನ್ನ ಕಳೀತಾ ಇದ್ವಿ. ಮಧ್ಯಾಹ್ನ ಒಂದು ಮೂವತ್ತು, ಒಂದು ನಲವತ್ತೈದು ಆಗಿರಬಹುದು. ಮಧ್ಯಾಹ್ನ ಆಗಿರುವ ಕಾರಣ ಊಟ ಮಾಡಲಿಕ್ಕೆ ಮತ್ತೆ ಕೆಳಗೆ ಹೋಗಬೇಕಾಗಿತ್ತು. ಹೀಗಾಗಿ ನಾವು ಬೈಸರ್ನಿಂದ ಹೊರಡ್ಲಿಕ್ಕೆ ಮುಂದಾಗ್ತಾ ಇದ್ದಾಗ ಜೋರಾಗಿ ಗುಂಡಿನ ಶಬ್ದ ಕೇಳಿಸ್ತು ಅಂತ ಹೇಳಿ ಭಯಾನಕ ಘಟನೆಯ ಬಗ್ಗೆ ಹೇಳಿದ್ದಾರೆ. ಇನ್ನು ನೀವು ಹೇಗೆ ಖುಷಿಯಲ್ಲಿ ಇದ್ದೀರಿ, ಅಲ್ಲಿ ನಮ್ಮ ಮಕ್ಕಳು ಸಾಯ್ತಾ ಇದ್ದಾರೆ, ಇಲ್ಲಿ ನೀವು ಮಕ್ಕಳೊಂದಿಗೆ ಹೇಗೆ ಆಟ ಆಡ್ತಾ ಖುಷಿಯಾಗಿದ್ದೀರಿ ಅಂತ ಪ್ರಶ್ನಿಸಿದಂತಹ ಉಗ್ರರು ಅದಕ್ಕೆ ನಾನು ಏನ್ ಮಾಡ್ಬೇಕು, ಯಾವ ರೀತಿ ಸಹಾಯ ಮಾಡ್ಬೇಕು ಅಂತ ಕೇಳಿದ್ರು. ಅವರ ಮಾತನ್ನ ಕೇಳದೆ ಅವನು ಶೂಟ್ ಮಾಡಿ ನೂಕಿದ. ಶೂಟ್ ಮಾಡಿ ಬಳಿಕ ಮತ್ತೆ ಮೂರ್ನಾಲ್ಕು ಬಾರಿ ನನ್ನ ಗಂಡನ ಮೇಲೆ ಗುಂಡು ಹಾರಿಸಿದ ಅಂತ ಹೇಳಿ ಪತ್ನಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಇನ್ನು ಸಿದ್ದರಾಮಯ್ಯನವರು ಕೂಡ ಭರತ್ ಭೂಷಣ್ ಅವರ ಮನೆಗೆ ಬಂದು ಅವರ ಅಂತಿಮ ದರ್ಶನವನ್ನ ಮಾಡಿದ್ದು, ಈ ಸಂದರ್ಭದಲ್ಲಿ ಅವರ ಹೆಂಡತಿಗೆ ಸಮಾಧಾನವನ್ನ ಹೇಳಿದ್ದಾರೆ, ಹಾಗೆ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ.